ಎರಡು ಗಾಲಿ ಟೇಲರ್ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಗೆಳೆಯರು, ಈ ವಿಡಿಯೋದಾಗ ಎರಡು ಗಾಲಿ ಟೇಲರ್ ಅಷ್ಟೇ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಟೇಲರ್ ಯಾವ್ದೈತಿ, ಟೇಲರ್ ಗುಡ್ ಕಂಡೀಷನ್ ಐತಿಲ್ಲೋ, ಟೈರ್ ಕಂಡೀಷನ್ ಅದಾವಿಲ್ಲೋ, ಅದರ ಮಾಡಲ ಮಸ್ತ್ ಅದ, ಎಷ್ಟು ಉದ್ದೈತಿ, ಎಷ್ಟು ಅಡಲ್ಗೈತಿ ಮತ್ತು ಅದ್ರ ಲೊಕೇಶನ, ಆಮೇಲೆ ಫೈನಲ್ ಪ್ರೈಸ, ಪೇಪರ್ಸ್ ಅದಾವಿಲ್ಲೋ, ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ ವಿಡಿಯೋ ನೀವು ಯಾರೇ ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಈ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋ ನಿಮಗೆ ಡೌಟ್ ಅನ್ಸಿದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸಾಕ ಗೆಳೆಯರೇ ಪ್ರಯತ್ನ ಮಾಡ್ತೀವಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು ಟೇಲರ್ ಎರಡು ಗಾಡಿದ ಅಷ್ಟೇ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಹೊಸದೈತಿ, 2024 ಮಾಡಲ್ ಐತಿ. ಮತ್ತು ಟೈರ ರಿಮೋಟ್ ಅದಾವ. ಗೆಳೆಯರ, ಹೈಟ 18 ಇಂಚ್ ಅಂತ ಹೇಳ್ಯಾರ. ಮತ್ತು ಇದ್ರದ ಲೊಕೇಶನ್ ಲಿಂಗ್ಸೂರ್, ಅಂದ್ರೆ ಡಿಸ್ಟಿಕ್ ರಾಯಚೂರು ಬರ್ತೈತಿ. ಆ ಲೊಕೇಶನ್ದಾಗ ಈ ನಿಮ್ಗೆ ಎರಡು ಗಾಲಿ ಟೇಲರ್ ನೋಡಕ್ಕೆ ಸಿಗ್ತೈತಿ. ತೊಗೊಳೋರು ಅಲ್ಲಿ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಮತ್ತೊಂದು ಏನು ಹೇಳ್ಯಾರಪ್ಪ ಅಂದ್ರೆ, ನೋ ಟೈಮ್ ಪಾಸ್ ಕಾಲ್ ಅಂತ ಹೇಳ್ಯಾರ. ಅಂದ್ರೆ ಫೋನ್ ನಂಬರ್ ಹಾಕಿರ್ತೀವಿ, ಟೈಮ್ ಪಾಸ್ಗೋಸ್ಕರ ಫೋನ್ ಹಚ್ಚಿ ಅವ್ರನ್ನ ಕಾಡಬೇಡ್ರಿ. ಡಬ್ಬಿ ತೊಗೊಳೋರ್ದ್ರ ಫೋನ್ ಹಚ್ಚಿ ಆಮೇಲೆ ಡೈರೆಕ್ಟ್ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ನಿಮಗೆ ಹಳೆಯ ಟೇಲರ್ಗಳು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಆ್ಯಂಡ್ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ಕೂಡ ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಈ ಎರಡು ಗಾಲಿ ಟೇಲರ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಗೆಳೆಯರೇ, ಟೇಲರ್ ಮಾತ್ರ ಹೊಸದೈತಿ, ಭಾಳ ಯೂಸ್ ಆಗಿಲ್ಲ ಗೆಳೆಯರೇ. ಪಾಟ ಅದಾವು, ಟೈರ ರಿಮೋಟ್ ಅದಾವು. ₹1,80,000 ರೇಟ್ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಇಷ್ಟ ಆಯ್ತಂದ್ರೆ ಎರಡು ಗಾಲಿ ಟೇಲರ ಖರೀದಿ ಮಾಡ್ಕೋಬೋದು. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.